ನಮಸ್ಕಾರ. ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಇನ್ಸ್ಕಟ್ಟಿ ಗ್ರಾಮ, ನಮ್ಮ AK colony ಒಳಗೆ ಇವತ್ತು ಭಾರಿ ನೀರಿನ ಅಭಾವ, ನೀರು ಚರಂಡಿ ನೀರು ಬರೋದ್ರಿಂದ ಇಲ್ಲಿ ಭಾಳ ಸಮಸ್ಯೆಗಳು ಉಂಟಾಗಿದಾವು. ಎಷ್ಟೋ ಜನ ಪಾಪ ಮಕ್ಕಳು ಆಸ್ಪತ್ರೆ ಕೂಡ ಸೇರ್ಕೊಂಡಿದಾವು. ಇದ್ರ ಬಗ್ಗೆ ಗ್ರಾಮ ಪಂಚಾಯತಿಯರು ಯಾರು ತಲೆನೂ ಕೂಡ ಕೆಡಿಸ್ಕೊಂಡಿಲ್ಲ. ಇದು ಏನು ಎಂತ ಅನ್ನೋದಿಲ್ಲ. ಅಕ್ಕರಿಗೆ ಕೇಳೋಣ, ಪಾಪ ಭಾಳ ನೋವಿನಾಗದಾರ ಅವ್ರು. ಅಕ್ಕ, ಹೇಳಕ್ಕ ಇದ್ರ ಬಗ್ಗೆ.
ನಾವು ಮಕ್ಕಳನ್ನ ಕರ್ಕರ್ಕಂಡು 15 ದಿವ್ಸಕ್ಕೆ 20 ದಿವ್ಸಕ್ಕೆ ಸುಮ್ಮನೆ ಹೋದೆ ಹೋಕವ ಆಸ್ಪತ್ರೆಗೆ. ಭಾರಿ ಗಲೀಜು, ಸೊಳ್ಳೆ ಅಂಥವು ಇಂಥವು ಭಾರಿ ಚಪಾಟಿ ಇಲ್ಲಿ. ಆದರೂ ನೀರು ಸೀದಾ ಹೋಗಂಗಿಲ್ಲ, ಅಲ್ಲೇದಲ್ಲೇ ನಿಂತ್ಕೊಂಡು ಒಂಥರ ಕಾಯಿಲೆ ಅಂದು ಆಸ್ಪತ್ರೆಗೆ ಹೋದೆ ಹೋಕವಿ. ತೋರ್ಸಂಗಿಲ್ಲ, ಏನಿಲ್ಲ, ಇದು ಮಾಡಂಗಿಲ್ಲ. ಖಾಲಿ ಅವ. ಚಂದ ನಮಗೆ ಮಾಡಿಕೊಡ್ರಿ.
ಇದು ಎಂತ ಕಾಲೋನಿ ಅಕ್ಕ ಇದು?
ಸೀದಾ ನೀರು ಏಕೆ ಕಾಲುವೆನಿ.
AK colony ಅಕ್ಕ, ನೀವು ಎಷ್ಟು ದಿನದಿಂದ ಇಲ್ಲಿ ವಾಸ ಮಾಡ್ತಿದ್ರ?
ನಾನೇನು ಹೇಳಕತ್ತೆ, 30 ವರ್ಷ ಆತು.
30 ವರ್ಷ ಆತಾ? ಅಜಯ್, ನಿಮ್ಮ ಹೆಸರೇನು?
ಹಿರಿಯಮ್ಮ.
ಹಿರಿಯಮ್ಮ ಅಂತೇಳಿ. ಎಷ್ಟು ದಿನದಿಂದ ಇಲ್ಲಿ ಅದ್ರಿ ನೀವು ಏಕೆ ಕಾಲೋನಿಯಾಗ?
ಏನು ಭಾಳ ದಿವಸ ಸಾಯಿ.
ಭಾಳ ದಿವಸದಿಂದ ಅದೀರಾ?
ಹೌದು.
ಇಲ್ಲಿ ವಾತಾವರಣ ನೋಡಿದ್ರೆ ಏನು ಅನಿಸ್ತೈತೆ ನಿಮಗೆ?
ಏ ಯಪ್ಪ, ಎತ್ಲಾಗ ಹೋಗನ್ ಕಿತ್ಕೊಂಡು ಅನ್ನಂಗೆ ಆಕತಿ. ಮಕ್ಕಳು ಮರಿ ಇಟ್ಕೊಂಡು ನಾವು.
ಮತ್ತೆ ಗ್ರಾಮ ಪಂಚಾಯತಿಗೆ ಎಷ್ಟು ಸಲ ಹೋಗಿದ್ದೀರಿ?
ಹೋಗಿದಾರೆ ಗಂಡು ಮಕ್ಕಳು. ಗಂಡು ಮಕ್ಳು ಹೋಗಿ ಹೋಗಿ ಬಂದಿದಾರೆ.
ಗ್ರಾಮ ಪಂಚಾಯತಿಗೆ ಹೋದ್ರೆ ಮತ್ತೆ ಏನಂತ ಹೇಳಿದ್ರ ಅವ್ರು ಸುಮಾರು?
ಗಂಡು ಮಕ್ಳು ಹೋಗಿದಾರಪ್ಪ, ನಾವು ಹೋಗಿಲ್ಲ.
ಅಲ್ಲ, ಅದೇ ಏನಂತ ಹೇಳ್ತಾರ ಅವ್ರು?
ಅವರು ಬರ್ತಾವೆ, ಸರಿ ಮಾಡ್ತಾವೆ, ನಾ ಇವತ್ತು ಬರ್ತಾವೆ, ನಾಳೆ ಬರ್ತಾವೆ ಅಂತೇಳಿ ಅಂತಾರೆ.
ಅಂತಾರೆ, ಬರಂಗಿಲ್ಲ.
ಬರ್ತಾವೆ, ಬರಂಗಿಲ್ಲ. ಇಲ್ಲ.
ಏಕೆ ಕಾಲನಿಗೆ ಬಂದು ಕಾಲು ಇಡಂಗಿಲ್ಲ, ಏನು ನೋಡಂಗಿಲ್ಲ, ಮತ್ತೆ ನೀವು ಮುಂದೆ ಏನು ಮಾಡಕ್ಕಂತ ಮಾಡಿದಿರಿ?
ಇಡಂಗಿಲ್ಲ. ಏನು ಮಾಡೋಣ ಯಪ್ಪ, ಏನು ಇನ್ನೇನು ಇನ್ನು ಮೊಟ್ಟಿಗಿಟ್ಟಿಗೆ ಹೋಗಿ ಇರೋದು ಅತ್ಲಾಗ.
ಮಟ್ಟಿಗಿಟ್ಟಿಗೆ ಹೋಗಿರ್ಬೇಕಂತ ಹೇಳ್ತಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ಹನುಮಂತಪ್ಪ. ನಮ್ಮ ಹೆಸರು ಹನುಮಂತಪ್ಪ ಅಂತೇಳಿ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು.
ಹ್ಞೂ.
ಇದು ಹಲವಾರು ಬಾರಿ ಇದ್ರ ಬಗ್ಗೆ ನಾವು ಪಂಚಾಯತಿಗೆ ಹೋಗಿ ಮಾಹಿತಿ ಕೊಟ್ಟಿದ್ದೀವಿ. ಈ ಥರ ನಮಗೆ ಸಮಸ್ಯೆ ಆಗ್ತೈತಿ, ನಮಗೆ ಮಾಡಿಕೊಡಿ ಮಾಡಿಕೊಡಿ ಅಂತಂದು. ಇದೇ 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 ಥರನಾಗೆ ಈಗ ಒಂದು 6 ತಿಂಗಳಿಂದ ರಾಮಗೌಡರ ಜಮೀನಲ್ಲೇ ನೀರು ಹೋಗ್ತಿತ್ತಿದು. ಅವರು ಜಮೀನಲ್ಲಿ ನಮಗೆ ಬೆಳೆ ಬರ್ತಾ ಇಲ್ಲ, ಬೆಳೆದ ಬೆಳೆ ಎಲ್ಲ ಹಾಳಾಗ್ತೈತಿ ನಿಮ್ಮ ನೀರು ಹೋಗೋದ್ರಿಂದ ಅಂತಂದು ಈಗ ಒಂದು 6 ತಿಂಗಳಿಂದ ಬಂದ್ ಮಾಡಿದ್ರು. ಅವಾಗ ನಾವು ಗ್ರಾಮ ಪಂಚಾಯತಿಗೆ ಹೋಗಿ ಮನವಿ ಕೊಟ್ಟಿದ್ವಿ. ಅವರು PDO ಕರ್ಕೊಂಬಂದು ನಾವು ಇನ್ನು ತೋರಿಸಿದಾಗ, ಆಯಿತು, ಇನ್ನೊಂದು ಸ್ವಲ್ಪ ದಿವಸದಲ್ಲೇ ಇದನ್ನ ಸಮಸ್ಯೆ ಬಗೆಹರಿಸ್ತೇವೆ ಅಂತಂದೇಳಿ ಓಪನ್ ಮಾಡಿಸಿದ್ರು. ಆದರೆ ಮತ್ತು ಈಗ ಮಳೆಗಾಲ ಜಾಸ್ತಿ ಆಗಿದ್ರಿಂದ ಊರಾಗಿನ ನೀರೆಲ್ಲ ಇಲ್ಲೇ ಹೋಗ್ತೈತೆ. ಹಂಗಾಗಿ ಮತ್ತೆ ಅವ್ರ ಬೆಳೆ ಹಾಳಾಕತಿ ಅಂತಂದೇಳಿ ಮತ್ತೆ ಈಗ ಬಂದ್ ಮಾಡಿದ್ರು. ಇದೆಲ್ಲ ಬಂದಾಗಿ ಈಗ ಆಲ್ರೆಡಿ ಒಂದು ವಾರ ಆಯಿತು. ಒಂದು ವಾರದಿಂದನೂ ನಾವು ಗ್ರಾಮ ಪಂಚಾಯತಿಗೆ ಹೋಗಿ ಇದ್ರ ಬಗ್ಗೆ ಮಾಹಿತಿ ಕೊಟ್ಟರು. ಆಮೇಲೆ ಅಲ್ಲಿಗೆ ತಗೊಂಡೋಗಿ ತಮಟೆ ಚಳುವಳಿನೆಲ್ಲ ಮಾಡಿ ಬಂದಿದ್ದೀವಿ. ಆದರೂ ಅದ್ರ ಬಗ್ಗೆ ಏನು ಕ್ರಮ ತೆಗೆಸಿದ್ರೆ ಇವತ್ತು ಟ್ಯಾಂಕ್ ಕಳಿಸಿದಾರ. ತಾತ್ಕಾಲಿಕ ಅಷ್ಟೇ ಇದು, ಇವತ್ತಿಂದ ಅಷ್ಟೇ. ಈಗ ಮತ್ತೆ ಮಳೆ ಬಂತಪ್ಪ ಅಂತ ಮತ್ತೆ ನಾವು ಮತ್ತೆ ಅದೇ ಅದೇ ಯಥಾಸ್ಥಿತಿ ಇರುತ್ತೆ.
ಒಟ್ಟು ಇದ್ರ ಬಗ್ಗೆ ಏನು ಅವರು ತಲೆನೇ ಕೆಡ್ಸ್ಕೊಂಡಿಲ್ಲ.
ಇಲ್ಲ ಇಲ್ಲ, ಎಷ್ಟು ಬಾರಿ ಹೇಳಿದ್ರು ತಲೆ ಕೆಡ್ಸ್ಕೊಂಡಿಲ್ಲ. ಹಂಗಾಗಿ ಜನಗಳು ಅದರಲ್ಲಿ ಈ ಭಾಗದ ಜನಗಳಿಗೆ ಆಗಿಂದಾಗೆ ಮಲೇರಿಯಾ, ಕಾಲ್ರಾ, ಇಂಥ ಸಾಂಕ್ರಾಮಿಕ ಕಾಯಿಲೆಗಳು, ಆಮೇಲೆ ಡೆಂಗಿ ಜ್ವರದಂಥ ಮಾರಕ ಕಾಯಿಲೆಗಳು ಸಹ ಅಟ್ಯಾಕ್ ಆಗಿರೋದು ಇಲ್ಲೇ ಕೊಕ್ನೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಾವು ಕೇಳಿದರೆ ಇದ್ರ ಬಗ್ಗೆ ವರದಿ ಸಿಗುತ್ತೆ ನಿಮ್ಗೆ. ಹೌದು.
ಅಂದ್ರೆ ಇದ್ರ ಬಗ್ಗೆ ಏನೋ PDO ಬಂದ್ ಇಲ್ಲಿ PDO ಏನಾರು ಬಂದಿದ್ರ ಇಲ್ಲಿಗೆ?
PDO ಆ ಸರಿ ಹಿಂದಿನ ಸರಿ ಬಂದ್ ಮಾಡಿದಾಗ ಬಂದಿದ್ರು ಆದ್ರೆ ಸೂಕ್ತ ಕ್ರಮ ತಗೊಂಡಿಲ್ಲ. ಈ ಸರಿ ಅಂದ್ರೆ ಬಂದು ಅಣಿಕೆ ಸಹ ನೋಡಿಲ್ಲ, ಅಣಿಕೆ ನೋಡಿಲ್ಲ.
ಅಣಿಕೆ ನೋಡಿಲ್ಲ. ಮುಂದೆ ಏನು ಮಾಡಕ್ಕಂತ ಮಾಡಿದ್ರಿ ಇದ್ರ ಬಗ್ಗೆ?
ಇದು ಆಕಸ್ಮಿಕವಾಗಿ ಇವತ್ತು ತಪ್ಪಿದ್ರೆ ನಾಳೆ ಇನ್ನೊಂದು 2-3 ದಿವಸದಲ್ಲಿ ಇದೆಲ್ಲ ಏನಾದರೂ ಸಮಸ್ಯೆ ಬಗೆಹರಿತು ಸರಿ, ಬಗೆಹರಿಲಿಲ್ಲಪ್ಪ ಅಂತಂದ್ರೆ ಗ್ರಾಮ ಪಂಚಾಯತಿ ಮುತ್ತಿಗೆ ಅಥವಾ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿವರೆಗೂ ಸಹ ನಾವು ಹೋರಾಟ ಮಾಡಬೇಕು. ಆಮೇಲೆ ಇದಕ್ಕೆ ಸಂಬಂಧಪಟ್ಟ ಸಚಿವರುಗಳ ಜೊತೆಗೆ ನಾವು ಮಾತಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ.
ಒಟ್ಟು ಏಕೆ ಕಾಲನಿಗೆ ಯಾರು ಬಂದು ಇವತ್ತಿಗೆ ಅಣಿಕ್ ನೋಡಿಲ್ಲ.
ಇಲ್ಲಿವರೆಗೆ ನಾವು ಎಷ್ಟೇ ಮನವಿ ಬಡಿದ್ರು, ನಾವು ಏನೇ ಬೇಕಾದಂಗೆ ತಮಟೆ ಚಳವಳಿ ಮಾಡಿದ್ರು ಸಹ ಕ್ರಮ ತಗೊಂಡಿಲ್ಲ.
ಯಾಕೆ ತಗಂತ ಇಲ್ಲ ಅವರು?
ನಿರ್ಲಕ್ಷ್ಯ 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 ಧೋರಣೆ, ನಿರ್ಲಕ್ಷ್ಯ ಧೋರಣೆ, ಅವ್ರದ್ದೇನು ಲೆಕ್ಕ ಅಂತಂದು ಈ ಲೆಕ್ಕದಾಗೆ ಇದು ಮಾಡ್ತಿದ್ರು.
ಯಾವ್ದೇನು ಲೆಕ್ಕ ಅಂತಾನ. ಆಮೇಲೆ ಈ ಓಟ್ ಹಾಕೋ ವಿಚಾರದಾಗ ಬಂದಾಗ ಇಲ್ಲಿ ತನಕ ಎಲ್ಲ ಬರ್ತಾರ,
ಇಲ್ಲಿ ಈಗ ಸಾಮಾನ್ಯವಾಗಿ ಮತದಾನ ಸಮಯದಲ್ಲಿ ಬಂದಂಥ ರಾಜಕಾರಣಿಗಳ ಕೇಳಿ, ಯಾರ ಕೇಳಿ, ಮತ ಹಾಕ್ಸ್ಕೊಂಡು ಹೋದ್ರಪ್ಪ ಅಂತಂದ್ರೆ ಮುಗೀತು.
ಅಲ್ಲಿ
ಆಮೇಲೆ ತಾತ್ಕಾಲಿಕ ಇದೇ ನಮ್ಮ ಕ್ಷೇತ್ರದ ಶಾಸಕರಿಗೆ ನಾವು ಹಲವಾರು ಟೈಮು ಈ ಸಮಸ್ಯೆ ಹೇಳ್ಕೊಳಕ್ಕಂತೇಳಿ ನಾವು ಹಲವಾರು ಟೈಮ್ ಫೋನ್ ಮಾಡಿದ್ದೇವೆ. ಇವತ್ತಿಗೂ ಒಂದು ಟೈಮ್ ಫೋನ್ ರಿಸೀವ್ ಮಾಡಿಲ್ಲ ಶಾಸಕರು.
ರಿಸೀವ್ ಮಾಡಿಲ್ಲ.
ಈ ಭಾಗದ ಶಾಸಕರಿಗೆ ನಾವು ಹಲವಾರು ಬಾರಿ ನಾವು ಫೋನ್ ಮಾಡಿದ್ದೇವೆ. ಫೋನ್ ಮಾಡಿದ್ರು ಒಂದು ಬಾರಿನೂ ಸಹ ನಮ್ಮ ಮನವಿಯನ್ನು ರಿಸೀವ್ ಮಾಡಿಲ್ಲ, ಫೋನು ರಿಸೀವ್ ಮಾಡಿಲ್ಲ.
ರಿಸೀವ್ ಮಾಡಿಲ್ಲ, ಫೋನು ರಿಸೀವ್ ಮಾಡಿಲ್ಲ, ಬಂದು
ಆಮೇಲೆ ಅವರು ಸಂಪರ್ಕ ಕಚೇರಿಗೆ ಹೋದಲ್ಲಿ ಅಲ್ಲಿಯೂ ಸಹ ಸಿಕ್ಕಿಲ್ಲ ನಮಗೆ.
ಅಲ್ಲಿ ಸಿಕ್ಕಿಲ್ಲ.
ಹೌದು.
ಈಗ ಇದ್ರ ಬಗ್ಗೆ ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ರಮೇಶ್ ಅಂತಂದೇಳಿ. ನಾವು ಹೋದ ಸರಿ ಪೀರಿಯಡ್ನಲ್ಲಿ ನಾವು ನಮ್ಮ ಮನೆಯವರು ಸಹಿತನೂ ಮೆಂಬರ್ ಆದ ಟೈಮಲ್ಲಿ ನಾವೇ ಖುದ್ದಾಗಿ ಹೋರಾಟ ಮಾಡಿ ಈ ಕಾಲುವೆನ ಹಾಕ್ಸ್ಕೊಂಡ್ ಬಂದು ನಾವೇ ಮಾಡಿಸಿದ್ವಿ. ಪಾಪ ಹೊಲ್ದಾರ್ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡು ಆ ಹೊಲ್ದಾಗ ಸಹಿತನೂ ಪೈಪ್ ಮುಖಾಂತರ ನೀರು ಪಿಕಪಿಗೆ ಕಳ್ಸೋ ಒಂದು ವ್ಯವಸ್ಥೆಯನ್ನು ಮಾಡಿದ್ವಿ. ಮಾಡಿದ್ರೂ ಅದು ಈ ಪ್ಲಾಸ್ಟಿಕ್ಕು ಅದು ಇದು ಎಲ್ಲ ಹೋಗಿ ಅದು ಎಲ್ಲ ಕಟ್ಕೊಂಡು ಪಾಪ ಅವ್ರ ಜಮೀನೆಲ್ಲ ಹಾಳಾಗೈತೆ. ಅವ್ರ ಜಮೀನು ಹಾಳಾಗಿರೋ ಉದ್ದೇಶಕ್ಕೋಸ್ಕರ ಪಾಪ ಅವ್ರು ಅಡ್ಡ ಹಾಕಿದ್ದಾರೆ. ಅಡ್ಡ ಹಾಕಿರೋಕ್ಕೋಸ್ಕರ ನಾವು ನಿನ್ನೆ ಹೋಗಿ ಪ್ರತಿಭಟನೆ ಮಾಡಿದ್ವಿ. ಪ್ರತಿಭಟನೆ ಮಾಡಿದ್ರು ಸಹಿತನೂ ಇನ್ನೂ ಸ್ಪಂದಿಸಿಲ್ಲ ಅವರು. ಇದು ಏನೋ ಈಗ ಒಂದು ಸ್ವಲ್ಪ ಟ್ಯಾಂಕರ್ ಕಳಿಸಿದ್ದಾರೆ. ಟ್ಯಾಂಕರ್ ಕಳಿಸಿ ನೀರು ತುಂಬಿಸಿದ್ದಾರೆ. ಮತ್ತು ಅದು ಬೈಗಂದಿಗೆ ತುಂಬ್ತತಿ, ಮತ್ತು ಫುಲ್ಲಕ ಚರಂಡಿ. ಇಲ್ಲೆಲ್ಲ ಭಾಳ ಸಮಸ್ಯೆ ಇದೆ. ಆದಷ್ಟು ಕ್ರಮ ತಗೊಂಡು ಇದನ್ನ ಪರಿಹಾರ ಮಾಡಬೇಕು.
ರಾಮಗೌಡ ಅಂತ, ಇಂಡಸ್ಗಟ್ಟಿ ಗ್ರಾಮ, ವಾಸನ ಪಂಚಾಯತಿ, ಹರಿಹರ ತಾಲೂಕು, ದಾವಣಗೆರೆ ಜಿಲ್ಲೆ. ನನ್ನ ಜಮೀನಿನಲ್ಲಿ ಏಕೆ ಕಾಲೋನಿ ನೀರು ಸತತ ಬಾರಿಗೆ 5 ವರ್ಷಗಳ ಪೀರಿಯಡ್ನಲ್ಲೂ ಹರಿತಾ ಇದೆ. ನನಗೆ ತೋಟದಲ್ಲಿ ಭಾಳ ಹಾನಿಯಾಗಿದೆ. ಅದನ್ನು PDO ಕೇಳಿದರು, ಅವರು ಏನು ರೆಸ್ಪಾನ್ಸ್ ಇಲ್ಲ. EO ಮೇಡಮವ್ರಿಗೆ ಹಾಕಿದ್ರು ರೆಸ್ಪಾನ್ಸ್ ಇಲ್ಲ. ಇದು ಉದ್ಯೋಗ ಖಾತ್ರಿ ಕೆಲಸ 10-10 ಲಕ್ಷ ರೂಪಾಯಿ ಬೋರ್ಡ್ ಹಾಕಿದ್ದಾರೆ. ಉದ್ಯೋಗ ಖಾತ್ರಿ ಕೆಲಸನ ಏನು ವರ್ಕ್ ಮಾಡಿಲ್ಲ. ಆ ಕಂಪ್ಯೂಟ್ರ್ ಆಪ್ರೇಟ್ರು ಕೇಳಿದರೆ ಅವನು ನಮಗೆ ಗೊತ್ತಲ್ಲ ಅಂತಾನೆ. ಅವನು ಎಲ್ಲ ಉದ್ಯೋಗ ಖಾತ್ರಿ ಎಲ್ಲ ಜಾಬ್ ಕಾರ್ಡ್ ಮಾಡೋದು ಅವರೇ.
ಜಾಬ್ ಕಾರ್ಡ್ ಮಾಡೋದು ಅವರೇ. ಇದಕ್ಕೆ ಇದ್ರ ಸಮಸ್ಯೆ ನೋಡಿ ನಾವು ಏನು ಮಾಡೋಣ? ನನಗೆ ಬೆಳೆ ಪರಿಹಾರ ಬೇಕಷ್ಟೇ. ನಮ್ಮ ತೋಟದಲ್ಲಿ ಕಾಲುವೆ ಹೋಗಿದೆ, ಅದಕ್ಕೆ ಬೆಳೆ ಪರಿಹಾರ ಬೇಕು.
ಕಟ್ ಮಾಡಿರ್ತಾರೆ.